ನಮಸ್ಕಾರ ಸ್ನೇಹಿತರೆ, ಇಡೀ ವಿಶ್ವವೇ ಕಾದು ಕುಳಿತಿರುವ ಆ ಒಂದು ಕ್ಷಣ ಬಂದೇ ಬಿಟ್ಟಿದೆ. ಕ್ರಿಕೆಟ್ ಮೈದಾನದಲ್ಲಿ ರಕ್ತದೊತ್ತಡ ಹೆಚ್ಚಿಸುವ, ಉಸಿರು ಬಿಗಿ ಹಿಡಿದು ನೋಡುವ ಅಸಲಿ ಆಟಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಅದು ಬೇರೆ ಯಾವ ಪಂದ್ಯವೂ ಅಲ್ಲ, ಸಾಂಪ್ರದಾಯಿಕ ಎದುರಾಳಿಗಳಾದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಹೈ ವೋಲ್ಟೇಜ್ ಕದನ. ಫೆಬ್ರವರಿ 15 ಈ ದಿನಾಂಕವನ್ನು ಕ್ಯಾಲೆಂಡರ್ನಲ್ಲಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ಅಂದು ಕೊಲಂಬೋದ ಆರ್ ಪ್ರೇಮದಾಸ ಮೈದಾನದಲ್ಲಿ ಕೇವಲ ಪಂದ್ಯ ನಡೆಯುವುದಿಲ್ಲ, ಅಲ್ಲಿ ಎರಡು ದೇಶಗಳ ಭಾವನೆಗಳ ಯುದ್ಧ ನಡೆಯಲಿದೆ. ನೀವು ಕ್ರಿಕೆಟ್ ಪ್ರೇಮಿಯಾಗಿರಲಿ ಅಥವಾ ಇಲ್ಲದಿರಲಿ, ಇಂಡಿಯಾ ಪಾಕ್ ಪಂದ್ಯ ಅಂದಮೇಲೆ ರೋಮಾಂಚನ ಇದ್ದೇ ಇರುತ್ತದೆ. ಈ ಬಾರಿ ಪರಿಸ್ಥಿತಿ ಇನ್ನೂ ಗಂಭೀರವಾಗಿದೆ. ಯಾಕೆ ಗೊತ್ತಾ? ಈ ಪಂದ್ಯದಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಸೂಪರ್ 8 ಹಂತಕ್ಕೆ ನೇರ ಪ್ರವೇಶ ಸಿಗಲಿದೆ. ಅಂದ್ರೆ ಇದು ಕೇವಲ ಪ್ರತಿಷ್ಠೆಯ ಪ್ರಶ್ನೆಯಲ್ಲ, ವಿಶ್ವಕಪ್ ಉಳಿಸಿಕೊಳ್ಳುವ ಅನಿವಾರ್ಯತೆ ಕೂಡ ಹೌದು. ಈ ವಿಡಿಯೋದಲ್ಲಿ ನಾವು ಈ ಬಿಗ್ ಫೈಟ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೀಡಲಿದ್ದೇವೆ. ಈ ಪಂದ್ಯ ಎಲ್ಲಿ ನಡೆಯುತ್ತೆ, ಯಾವಾಗ ಶುರುವಾಗುತ್ತೆ ಮತ್ತು ನೀವು ನಿಮ್ಮ ಮೊಬೈಲ್ ಅಥವಾ ಟಿವಿಯಲ್ಲಿ ಫ್ರೀಯಾಗಿ ನೋಡುವುದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಭಾರತ ಮತ್ತು ಪಾಕಿಸ್ತಾನ ಈ ಎರಡು ಹೆಸರು ಕೇಳಿದ ಕೂಡಲೇ ಮೈ ರೋಮಾಂಚನಗೊಳ್ಳುತ್ತದೆ. 2026ರ T20 ವಿಶ್ವಕಪ್ ಈಗ ಒಂದು ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ. ಗ್ರೂಪ್ ಎ ನಲ್ಲಿ ಸದ್ಯಕ್ಕೆ ಭಾರತ ಮತ್ತು ಪಾಕಿಸ್ತಾನ ಎರಡು ತಂಡಗಳು ತಲಾ ಎರಡು ಪಂದ್ಯಗಳನ್ನು ಆಡಿ ಎರಡರಲ್ಲೂ ಗೆದ್ದು ಬೀಗಿವೆ. ಅಂಕಪಟ್ಟಿಯಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದ್ದರೆ ಪಾಕಿಸ್ತಾನ ಎರಡನೇ ಸ್ಥಾನದಲ್ಲಿದೆ. ಈಗ ನಡೆಯಲಿರುವ ಮೂರನೇ ಪಂದ್ಯ ಈ ಎರಡು ತಂಡಗಳ ಅಜೇಯ ಓಟಕ್ಕೆ ಅಗ್ನಿ ಪರೀಕ್ಷೆಯಾಗಿದೆ. ಒಂದು ಕಡೆ ಸೂರ್ಯಕುಮಾರ್ ಯಾದವ್ ನೇತೃತ್ವದ ಯುವ ಭಾರತ ತಂಡ, ಇನ್ನೊಂದು ಕಡೆ ಸಲ್ಮಾನ್ ಅಲಿ ಅಘಾ ಸಾರಥ್ಯದ ಪಾಕಿಸ್ತಾನ ತಂಡ. ಇಬ್ಬರ ನಡುವೆ ಯಾರು ಮೇಲುಗೈ ಸಾಧಿಸುತ್ತಾರೆ ಎನ್ನುವುದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ. ಈ ಪಂದ್ಯದ ಬಗ್ಗೆ ಮಾತನಾಡುವ ಮುನ್ನ ನಾವು ಈ ಟೂರ್ನಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡೆದು ಬಂದ ಹಾದಿಯನ್ನು ಒಮ್ಮೆ ನೋಡಲೇಬೇಕು. ಯಾಕೆಂದ್ರೆ ಈ ಫಾರ್ಮ್ ನೋಡಿಯೇ ನಾವು ಅಂದು ಮೈದಾನದಲ್ಲಿ ಏನಾಗಬಹುದು ಎಂದು ಊಹಿಸಬಹುದು. ನೀವು ಗಮನಿಸಿರಬಹುದು, ಭಾರತ ಈ ಬಾರಿ ಹೊಸ ಫ್ಲೇವರ್ನೊಂದಿಗೆ ಅಖಾಡಕ್ಕಿಳಿದಿದೆ. ಹಿರಿಯ ಆಟಗಾರರ ಗೈರುಹಾಜರಿಯಲ್ಲೂ ಟೀಂ ಇಂಡಿಯಾ ಅಬ್ಬರಿಸುತ್ತಿದೆ. ಮೊದಲ ಪಂದ್ಯದಲ್ಲಿ ಅಮೆರಿಕ ವಿರುದ್ಧ 29 ರನ್ಗಳ ಜಯ ಸಾಧಿಸಿದರೆ, ಎರಡನೇ ಪಂದ್ಯದಲ್ಲಿ ನಮೀಬಿಯಾ ತಂಡವನ್ನು ಬರೋಬ್ಬರಿ 93 ರನ್ಗಳ ಬೃಹತ್ ಅಂತರದಿಂದ ಸೋಲಿಸಿ ತನ್ನ ನೆಟ್ ರನ್ ರೇಟ್ ಅನ್ನು ಬಾನೆತ್ತರಕ್ಕೆ ಏರಿಸಿಕೊಂಡಿದೆ. ಪ್ರಸ್ತುತ ಭಾರತದ ನೆಟ್ ರನ್ ರೇಟ್ +3.050 ಆಗಿದೆ. ಇದು ವಿಶ್ವದ ಯಾವುದೇ ತಂಡಕ್ಕೆ ಹೊಟ್ಟೆ ಉರಿ ತರಿಸುವಂತಹ ಅಂಕಿಅಂಶ. ಇತ್ತ ಪಾಕಿಸ್ತಾನ ಕೂಡ ಕಡಿಮೆ ಏನಿಲ್ಲ. ಅವರು ನೆದರ್ಲ್ಯಾಂಡ್ಸ್ ವಿರುದ್ಧ ಕೊನೆಯ ಓವರ್ವರೆಗೂ ಹೋರಾಡಿ ರೋಚಕ ಜಯ ತಂದರು. ನಂತರ ಅಮೆರಿಕ ತಂಡವನ್ನ 32 ರನ್ಗಳಿಂದ ಮಣಿಸಿ ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡಿದ್ದಾರೆ. ಪಾಕಿಸ್ತಾನದ ನೆಟ್ ರನ್ ರೇಟ್ +0.932 ಇದೆ. ಹಾಗಾಗಿ ಫೆಬ್ರವರಿ 15ರ ಪಂದ್ಯ ಗೆದ್ದವರಿಗೆ ಅಂಕಪಟ್ಟಿಯಲ್ಲಿ ಟಾಪ್ ಸೀಟ್ ಫಿಕ್ಸ್ ಆಗಲಿದೆ. ಒಮ್ಮೆ ಇತಿಹಾಸದ ಪುಟಗಳನ್ನು ತಿರುವಿ ನೋಡೋಣ. ಭಾರತ ಮತ್ತು ಪಾಕಿಸ್ತಾನ ಕ್ರಿಕೆಟ್ ಪಂದ್ಯ ಅಂದರೆ ಅದು ಕೇವಲ ಆಟವಲ್ಲ, ಅದು 1952ರಿಂದ ಶುರುವಾದ ಒಂದು ದೊಡ್ಡ ಪರಂಪರೆ. ವಿಶ್ವಕಪ್ ಇತಿಹಾಸದಲ್ಲಿ ಭಾರತ ಯಾವಾಗಲೂ ಪಾಕಿಸ್ತಾನದ ಮೇಲೆ ಮೇಲುಗೈ ಸಾಧಿಸುತ್ತಾ ಬಂದಿದೆ. ಆದರೆ T20 cricket ತುಂಬಾ ಅನಿರೀಕ್ಷಿತ. ಇಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದು ಕೆಟ್ಟ ಓವರ್ ಅಥವಾ ಒಂದು ಅದ್ಭುತ ಕ್ಯಾಚ್ ಪಂದ್ಯದ ಗತಿಯನ್ನೇ ಬದಲಾಯಿಸಿಬಿಡುತ್ತದೆ. ಕೊಲಂಬೋದ ಮೈದಾನ ಭಾರತಕ್ಕೆ ಅದೃಷ್ಟದ ತಾಣ ಕೂಡ ಹೌದು. ಹಾಗೆಯೇ ಇಲ್ಲಿನ ಪಿಚ್ ಸ್ಪಿನ್ನರ್ಗರಿಗೆ ಹೆಚ್ಚು ಸಹಕರಿಸುತ್ತದೆ. ಹೀಗಿರುವಾಗ ಭಾರತದ ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ಪಾತ್ರ ಇಲ್ಲಿ ದೊಡ್ಡದಾಗಿರುತ್ತದೆ. ಅದೇ ರೀತಿ ಪಾಕಿಸ್ತಾನದ ಶಾಹೀನ್ ಶಾ ಅಫ್ರೀದಿ ಆರಂಭದಲ್ಲೇ ವಿಕೆಟ್ ಪಡೆಯುವ ಪ್ಲಾನ್ ಹಾಕಿಕೊಂಡಿರುತ್ತಾರೆ. ಈ ಇಬ್ಬರ ನಡುವಿನ ಕದನ ನೋಡಲು ಎರಡು ಕಣ್ಣು ಸಾಲದು. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಫೆಬ್ರವರಿ 15ರಂದು ಸಾಯಂಕಾಲ 7 ಗಂಟೆಗೆ ಪಂದ್ಯ ಆರಂಭವಾಗಲಿದೆ. ಆದರೆ ಅಭಿಮಾನಿಗಳಲ್ಲಿರುವ ದೊಡ್ಡ ಗೊಂದಲವೇನೆಂದರೆ ಈ ಪಂದ್ಯವನ್ನು ಎಲ್ಲಿ ನೋಡುವುದು ಎಂದು. ಟಿವಿಯಲ್ಲಿ ನೋಡುವವರಿಗೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಚಾನೆಲ್ಗಳು ಲಭ್ಯವಿವೆ. ಕನ್ನಡದಲ್ಲೇ commentary ಕೇಳಬೇಕು ಅಂದುಕೊಂಡವರಿಗೆ Star Sports 1 Kannada channel best ಆಯ್ಕೆ. ಇನ್ನು ಆಫೀಸ್ನಲ್ಲಿರುವವರು ಅಥವಾ ಪ್ರಯಾಣದಲ್ಲಿರುವವರು ಪಂದ್ಯವನ್ನು ಮಿಸ್ ಮಾಡಿಕೊಳ್ಳಬಾರದು ಎಂದರೆ ನಿಮ್ಮ ಮೊಬೈಲ್ನಲ್ಲಿ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್ ಇರಲೇಬೇಕು. ಈ ಅಪ್ಲಿಕೇಶನ್ ಮೂಲಕ ನೀವು ಲೈವ್ ಪಂದ್ಯಗಳನ್ನು ನೋಡಬಹುದು. ಭಾರತದಲ್ಲಿ ಕ್ರಿಕೆಟ್ ಅಭಿಮಾನಿಗಳಿಗೆ ಸ್ಟ್ರೀಮಿಂಗ್ ವಿಚಾರದಲ್ಲಿ ಇದು ಸುಲಭದ ದಾರಿ. ಲೈವ್ ಸ್ಕೋರ್ ಮತ್ತು ಅಪ್ಡೇಟ್ಸ್ಗಾಗಿ ನೀವು ಗೂಗಲ್ ಅಥವಾ ಸ್ಪೋರ್ಟ್ಸ್ ವೆಬ್ಸೈಟ್ಗಳನ್ನು ಫಾಲೋ ಮಾಡಬಹುದು. ಭಾರತ ತಂಡದ ಬಲದ ಬಗ್ಗೆ ಮಾತನಾಡುವುದಾದರೆ ಸೂರ್ಯಕುಮಾರ್ ಯಾದವ್ ನೇತೃತ್ವದ ಮೇಲೆ ಎಲ್ಲರ ಕಣ್ಣಿದೆ. ಸೂರ್ಯ ಕೇವಲ ಬ್ಯಾಟರ್ ಮಾತ್ರವಲ್ಲ, ಈಗ ತಂಡದ ಚುಕ್ಕಾಣಿ ಹಿಡಿದಿದ್ದಾರೆ. ಅವರಿಗೆ ಸಾಥ್ ನೀಡಲು ಹಾರ್ದಿಕ್ ಪಾಂಡ್ಯ ಎಂಬ ಅನುಭವಿ ಆಲ್ರೌಂಡರ್ ಇದ್ದಾರೆ. ಯುವ ಆಟಗಾರ ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮಾ ಅವರ ಸ್ಫೋಟಕ ಬ್ಯಾಟಿಂಗ್ ಈ ಟೂರ್ನಿಯಲ್ಲಿ ಭಾರತಕ್ಕೆ ಹೊಸ ಮೆರುಗು ನೀಡಿದೆ. ಇನ್ನು ಫಿನಿಷರ್ ರೋಲ್ನಲ್ಲಿ ರಿಂಕು ಸಿಂಗ್ ಇರುವುದು ತಂಡದ ಬಲವನ್ನು ದುಪ್ಪಟ್ಟು ಮಾಡಿದೆ. ಬೌಲಿಂಗ್ ವಿಭಾಗದಲ್ಲಿ ಜಸ್ಪ್ರೀತ್ ಬುಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಅವರ ಯಾರ್ಕರ್ ಎಸೆತಗಳು ಪಾಕ್ ಬ್ಯಾಟರ್ಗಳಿಗೆ ನಡುಕ ಹುಟ್ಟಿಸುವುದು ಗ್ಯಾರಂಟಿ. ಅದರಲ್ಲೂ ಮಹಮ್ಮದ್ ಸಿರಾಜ್ ಕೊಲಂಬೋದ ಮೈದಾನದಲ್ಲಿ ಈ ಹಿಂದೆ ಏಷ್ಯಾ ಕಪ್ನಲ್ಲಿ ಮಾಡಿದ ಮೋಡಿ ಯಾರಿಗೂ ಮರೆತಿಲ್ಲ. ಅಂದು ಅವರು ಪಾಕಿಸ್ತಾನದ ಬೆನ್ನೆಲುಬನ್ನೇ ಮುರಿದಿದ್ದರು. ಅದೇ ಪ್ರದರ್ಶನ ಮರಳುತ್ತದೆ ಎಂಬ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಮತ್ತೊಂದು ಕಡೆ ಪಾಕಿಸ್ತಾನ ತಂಡದ ಪರಿಸ್ಥಿತಿ ನೋಡಿದರೆ ಅವರು ಈ ಬಾರಿ ತುಂಬಾ ಸಮತೋಲನವಾಗಿ ಕಾಣುತ್ತಿದ್ದಾರೆ. ಸಲ್ಮಾನ್ ಅಲಿ ಅಘಾ ನೇತೃತ್ವದಲ್ಲಿ ತಂಡ ಒಗ್ಗಟ್ಟಿನಿಂದ ಆಡುತ್ತಿದೆ. ಬಾಬರ್ ಆಜಂ ಅವರ ಕ್ಲಾಸಿಕ್ ಬ್ಯಾಟಿಂಗ್ ಮತ್ತು ಫಖರ್ ಜಮಾನ್ ಅವರ ಅಬ್ಬರ ಭಾರತಕ್ಕೆ ತಲೆನೋವು ತರಬಹುದು. ಬೌಲಿಂಗ್ ವಿಷಯಕ್ಕೆ ಬಂದರೆ ನಸೀಂ ಶಾ ಮತ್ತು ಶಾಹೀನ್ ಶಾ ಅಫ್ರೀದಿ ಜೋಡಿ ಅಪಾಯಕಾರಿ. ಇವರ ಜೊತೆಗೆ ಶಾದಾಬ್ ಖಾನ್ ಅವರ ಆಲ್ರೌಂಡ್ ಪ್ರದರ್ಶನ ಪಾಕಿಸ್ತಾನಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಪಾಕಿಸ್ತಾನ ತಂಡ ಯಾವಾಗಲೂ ಅನ್ಪ್ರೆಡಿಕ್ಟಬಲ್. ಅವರು ಒಂದು ದಿನ ವಿಶ್ವದ ಅತ್ಯುತ್ತಮ ತಂಡವನ್ನು ಸೋಲಿಸುತ್ತಾರೆ, ಇನ್ನೊಂದು ದಿನ ಸಾಧಾರಣ ತಂಡದ ಮುಂದೆ ಶರಣಾಗುತ್ತಾರೆ. ಆದರೆ ಭಾರತದ ವಿರುದ್ಧ ಆಡುವಾಗ ಅವರು ತಮ್ಮ 100% ಶ್ರಮ ಹಾಕುತ್ತಾರೆ. ಹಾಗಾಗಿ ಈ ಪಂದ್ಯದಲ್ಲಿ ಕೊನೆಯ ಎಸೆತದವರೆಗೂ ಕುತೂಹಲ ಇದ್ದೇ ಇರುತ್ತದೆ. ಈ ಪಂದ್ಯ ನಡೆಯಲಿರುವ ಆರ್ ಪ್ರೇಮದಾಸ ಕ್ರೀಡಾಂಗಣದ ಬಗ್ಗೆಯೂ ನಾವು ತಿಳಿದುಕೊಳ್ಳಬೇಕು. ಇಲ್ಲಿನ ಪಿಚ್ ಸ್ವಲ್ಪ ನಿಧಾನಗತಿಯದಾಗಿರುತ್ತದೆ. ಅಂದರೆ ಬ್ಯಾಟರ್ಗಳಿಗೆ ಚೆಂಡನ್ನು ಹೊಡೆಯುವುದು ಅಷ್ಟು ಸುಲಭವಲ್ಲ. ಆರಂಭದಲ್ಲಿ ವೇಗಿಗಳಿಗೆ ಸ್ವಿಂಗ್ ಸಿಕ್ಕರೂ ಪಂದ್ಯ ಸಾಗುತ್ತಂತೆ ಸ್ಪಿನ್ನರ್ಗಳು ಮೈದಾನದ ಕಿಂಗ್ ಆಗುತ್ತಾರೆ. ಭಾರತದ ವರುಣ್ ಚಕ್ರವರ್ತಿ ಮತ್ತು ವಾಷಿಂಗ್ಟನ್ ಸುಂದರ್ ಈ ಪಿಚ್ನಲ್ಲಿ ಮಾಂತ್ರಿಕತೆ ತೋರಿಸಬಹುದು. ಇನ್ನು ಟಾಸ್ ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ರಾತ್ರಿ ವೇಳೆ ಇಬ್ಬನಿ ಅಂದರೆ ಡ್ಯೂ ಫ್ಯಾಕ್ಟರ್ ಬರುವ ಸಾಧ್ಯತೆ ಇರುವುದರಿಂದ ಟಾಸ್ ಗೆದ್ದವರು ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚು. ಯಾಕೆಂದ್ರೆ ಎರಡನೇ ಇನ್ನಿಂಗ್ಸ್ನಲ್ಲಿ ಒದ್ದೆಯಾದ ಚೆಂಡನ್ನು ಹಿಡಿಯುವುದು ಬೌಲರ್ಗಳಿಗೆ ಕಷ್ಟವಾಗುತ್ತದೆ ಮತ್ತು ಬ್ಯಾಟಿಂಗ್ ಸುಲಭವಾಗುತ್ತದೆ. ಪ್ಲೇಯಿಂಗ್ 11 ಬಗ್ಗೆ ಚರ್ಚೆಗಳು ಜೋರಾಗಿ ತಿಳಿಯುತ್ತಿವೆ. ಭಾರತದ ಪರ ವಿಕೆಟ್ ಕೀಪರ್ ಸ್ಥಾನಕ್ಕೆ ಸಂಜು ಸ್ಯಾಮ್ಸನ್ ಮತ್ತು ಇಶಾನ್ ಕಿಶನ್ ನಡುವೆ ಪೈಪೋಟಿಯಿದೆ. ಸದ್ಯದ ಫಾರ್ಮ್ ನೋಡಿದರೆ ಸಂಜು ಸ್ಯಾಮ್ಸನ್ ಅವರಿಗೆ ಅವಕಾಶ ಸಿಗುವ ಸಾಧ್ಯತೆ ಹೆಚ್ಚಿದೆ. ಇನ್ನು ಶಿವಂ ದುಬೆ ಅವರ ಸಿಕ್ಸರ್ ಸಿಡಿಸುವ ಸಾಮರ್ಥ್ಯ ಮಿಡಿಲ್ ಓವರ್ಗಳಲ್ಲಿ ಭಾರತಕ್ಕೆ ಹೊಸ ಮೆರುಗು ನೀಡಿದೆ. ಪಾಕಿಸ್ತಾನ ತಂಡದಲ್ಲಿ ಸೈಮ್ ಅಯೂಬ್ ಅಂತಹ ಯುವ ಆಟಗಾರರು ಭಾರತದ ಬೌಲರ್ಗಳಿಗೆ ಚವಾಳಾಗಬಹುದು. ಈ ಇಬ್ಬರು ಸಾಂಪ್ರದಾಯಿಕ ಎದುರಾಳಿಗಳು ಮುಖಾಮುಖಿಯಾದಾಗ ಅಂಕಿಅಂಶಗಳಿಗಿಂತ ಅಂದಿನ ಮಾನಸಿಕ ಸ್ಥಿತಿ ಮುಖ್ಯವಾಗುತ್ತದೆ. ಯಾರು ಒತ್ತಡವನ್ನು ಸರಿಯಾಗಿ ನಿರ್ವಹಿಸುತ್ತಾರೋ ಅವರೇ ಗೆಲುವಿನ ನಗೆ ಬೀರುತ್ತಾರೆ. ಒಂದು ರಿಯಾಲಿಟಿ ಚೆಕ್ ಮಾಡುವುದಾದರೆ, ಈ ಪಂದ್ಯ ಕೇವಲ ಒಂದು ಆಟವಲ್ಲ, ಇದು ಒಂದು ದೊಡ್ಡ ಬಿಸಿನೆಸ್ ಕೂಡ. ಜಾಹೀರಾತುದಾರರು, ಪ್ರಸಾರಕರು ಮತ್ತು ಟಿಕೆಟ್ ಮಾರಾಟಗಾರರಿಗೆ ಇದು ದೀಪಾವಳಿ ಹಬ್ಬದಂತೆ. ಇಡೀ ಏಷ್ಯಾದಲ್ಲಿ ಅಂದು ಕರ್ಫ್ಯೂ ವಾತಾವರಣ ಇರುತ್ತದೆ. ಜನ ಕೆಲಸಗಳಿಗೆ ರಜೆ ಹಾಕಿ ಟಿವಿ ಮುಂದೆ ಕುಳಿತುಕೊಳ್ಳುತ್ತಾರೆ. ಈ ಒತ್ತಡ ಆಟಗಾರರ ಮೇಲೂ ಇರುತ್ತದೆ. ಹಿರಿಯ ಆಟಗಾರರು ಇಲ್ಲದ ಈ ಸಮಯದಲ್ಲಿ ಸೂರ್ಯಕುಮಾರ್ ಯಾದವ್ ಅಂತಹ ನಾಯಕನಿಗೆ ಇದು ಅಗ್ನಿ ಪರೀಕ್ಷೆ. ಪಾಕಿಸ್ತಾನದ ವಿರುದ್ಧದ ಗೆಲುವು ಅವರಿಗೆ ತಂಡದಲ್ಲಿ ಮತ್ತು ಅಭಿಮಾನಿಗಳ ಮನಸ್ಸಿನಲ್ಲಿ ಗಟ್ಟಿಯಾದ ಸ್ಥಾನ ತಂದುಕೊಡಲಿದೆ. ಹಾಗೆಯೇ ಪಾಕಿಸ್ತಾನದ ನಾಯಕ ಸಲ್ಮಾನ್ ಅವರಿಗೂ ಕೂಡ ಇದು ತಮ್ಮ ನಾಯಕತ್ವ ಸಾಬೀತುಪಡಿಸಿಕೊಳ್ಳಲು ಸಿಕ್ಕಿರುವ ಬಂಗಾರದಂತಹ ಅವಕಾಶ. ಮುಂದಿನ ದಿನಗಳಲ್ಲಿ ಈ ಪಂದ್ಯದ ಫಲಿತಾಂಶ ಸೂಪರ್ 8 ಹಂತದ ಸಮೀಕರಣಗಳನ್ನು ಬದಲಾಯಿಸಲಿದೆ. ಭಾರತ ಗೆದ್ದರೆ ಯಾವುದೇ ಆತಂಕವಿಲ್ಲದೆ ಮುಂದಿನ ಹಂತಕ್ಕೆ ಹೋಗಬಹುದು. ಒಂದು ವೇಳೆ ಪಾಕಿಸ್ತಾನ ಗೆದ್ದರೆ ಅಂಕಪಟ್ಟಿಯಲ್ಲಿ ಅದಲು ಬದಲಾಗಬಹುದು. ಹಾಗಾಗಿ ಎರಡೂ ತಂಡಗಳು ಸಣ್ಣ ತಪ್ಪು ಮಾಡದಂತೆ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಅಭಿಮಾನಿಗಳು ಅಂದು ಮೈದಾನದಲ್ಲಿ ಗ್ಯಾಲರಿಯಿಂದ ಕಿರುಚುವ ಸದ್ದು ಕೊಲಂಬೋ ನಗರದಾದ್ಯಂತ ಕೇಳಲಿದೆ. ನಮಗೆ ಬೇಕಾಗಿರುವುದು ಒಂದು ಅದ್ಭುತವಾದ ಕ್ರಿಕೆಟ್ ಪಂದ್ಯ. ಕ್ರಿಕೆಟ್ ಸ್ಫೂರ್ತಿಯಿಂದ ನಡೆಯುವ ಈ ಕದನದಲ್ಲಿ ಅಂತಿಮವಾಗಿ ಕ್ರಿಕೆಟ್ ಗೆಲ್ಲಲಿ ಎಂಬುದು ಎಲ್ಲರ ಆಶಯ. ಕೊನೆಯದಾಗಿ ಹೇಳಬೇಕೆಂದರೆ, ಕ್ರಿಕೆಟ್ ಅಂದರೆ ಅದು ಬರೀ ರನ್ ಮತ್ತು ವಿಕೆಟ್ ಅಲ್ಲ, ಅದು ಕೋಟ್ಯಾಂತರ ಜನರ ಉಸಿರು. ಫೆಬ್ರವರಿ 15ರಂದು ಸಾಯಂಕಾಲ 7 ಗಂಟೆಗೆ ನೀವೆಲ್ಲರೂ ರೆಡಿಯಾಗಿರಿ. ಟೀಮ್ ಇಂಡಿಯಾಗೆ ನಿಮ್ಮ ಬೆಂಬಲ ತುಂಬಾನೇ ಮುಖ್ಯ. ಈ ಸಾರಿ ಕೂಡ ಭಾರತವೇ ಪಾಕಿಸ್ತಾನದ ಮೇಲೆ ಜಯಭೇರಿ ಬಾರಿಸುತ್ತದೆ ಎಂಬ ನಂಬಿಕೆ ನಮಗಿದೆ. ನಿಮ್ಮ ಪ್ರಕಾರ ಈ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಯಾರು ಹೆಚ್ಚು ರನ್ಗಳನ್ನು ಗಳಿಸುತ್ತಾರೆ? ಸೂರ್ಯಕುಮಾರ್ ಯಾದವ್ ಅವರ ಅಬ್ಬರ ಇರುತ್ತದೆ ಅಥವಾ ಪಾಕ್ ಬೌಲರ್ಗಳ ಕೈ ಮೇಲಾಗುತ್ತದೆ? ನಿಮ್ಮ ಅನಿಸಿಕೆಯನ್ನು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಕ್ರಿಕೆಟ್ ಪ್ರೇಮಿ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮುಂದಿನ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.